ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಗಾನಾಸುಮಾ ಪಟ್ಟಸೋಮನಹಳ್ಳಿ. ಇಂದು ನನ್ನದೊಂದು ದೀರ್ಘ ಕವಿತೆಯನ್ನು ವಾಚಿಸುತ್ತಿರುವೆ. ಕವಿತೆಯ ಶೀರ್ಷಿಕೆ ನಿನ್ನ ನೆನಪುಗಳ ಛೂ ಬಿಡದಿರು ದೊರೆಯೇ. ನನ್ನವನ ತೆಕ್ಕೆಯಲ್ಲಿ ವಿರಮಿಸುವಾಗಲೆಲ್ಲ ಬಂದು ನನಗೆ ಕಚಗುಳಿಯಿಟ್ಟು ನನ್ನ ಪೂರ್ವದ ಪ್ರಣಯದ ನೆನಪಿಸುವ ನಿನ್ನ ಸವಿ ನೆನಪುಗಳಿಗೊಂದಷ್ಟು ಬುದ್ಧಿ ಹೇಳುವಿರ ದೊರೆ? ನಿಮ್ಮ ಮನದರಸಿಯಾಗಿ ಮೆರೆಯಬೇಕೆಂದವಳ ಜೊತೆ ಮನಮುರಿದು ಹೋದಿರಲ್ಲ, ಎಲ್ಲ ಮರೆತು ನನ್ನವರೊಂದಿಗೆ ಸುಖಿಸುವಾಗ ನಿಮ್ಮ ನೆನಪುಗಳ ಛೂ ಬಿಟ್ಟು ದಾಳಿ ಮಾಡಿಸುವಿರಲ್ಲ, ಇದು ನಿಮಗೆ ತರವೇ ದೊರೆ? ನನಗಿನ್ನೂ ನೆನಪಿದೆ, ಊರ ಬಾವಿಯಲ್ಲಿ ನೀರು ತರಲೆಂದು ಅಮ್ಮನೊಡನೆ ನಾಟಕವಾಡಿ ಪದೇ ಪದೇ ಬಾವಿಗೆ ಬರುತ್ತಿದ್ದುದು ನೀರಿಗಲ್ಲ ದೊರೆ, ನಿಮ್ಮದೊಂದು ಚಂದದ ನಗುಮೊಗದ ದರ್ಶನಕ್ಕಾಗಿ. ಆದರೇನು ಮಾಡಲಿ, ಬಾವಿಯಿಂದ ಮನೆಗೆ ನೀರು ತಲುಪಲಿಲ್ಲ, ನಿಮ್ಮ ಮನೆಯ ಅನಭಿಷಕ್ತೆಯು ನಾನಾಗಲಿಲ್ಲ. ಇದು ಪೂರ್ವಜನ್ಮದ ಪಾಪಿಯ ಪಾಪವ ಅರಿಯಲಾಗುತ್ತಿಲ್ಲ. ಈಗಂತೂ ನಿಮ್ಮ ಮೇಲಿನ ಕೋಪ ಕಾರ್ಮೋಡವಾಗಿದೆ. ನಿಮ್ಮ ನೆನಪುಗಳಿಗೆ ಮೊದಲು ನೀತಿ ಪಾಠ ಕಲಿಸುವಿರ ದೊರೆ? ಕಪ್ಪನೆಯ ಕುಪ್ಪಸ ತೊಟ್ಟು ಬಣ್ಣದ ಲಂಗವ ಉಟ್ಟು ಲಂಗು ಲಗಾಮಿಲ್ಲದ ನನ್ನ ಹರೆಯದ ಹುಚ್ಚು ಹಾಯಕ್ಕೆ ಕಡಿವಾಣವಾಕುವ ಸರದಾರ ನೀವೆಂದುಕೊಂಡು ಮನೆ ಮನೆ ಬೀದಿ ಬೀದಿಯಲ್ಲೆಲ್ಲ ಡಂಗೂರ ಸಾರಿದನಲ್ಲ, ನೀವೇಕೆ ಸಿಡಿಗುಂಡು ಸಿಡಿದಂತೆ ಮುಖ ಸಿಂಡಿರಿಸಿ ಓದಿರಿ ದೊರೆ? ಈಗ ಸಂತಸದ ಸುಪ್ತ ಸುಪ್ಪತ್ತಿಗೆಯಲ್ಲಿ ನನ್ನವರ ಜೊತೆ ಮಲಗಿರುವಾಗ ನಿಮ್ಮ ಅದೇ ಕಳ್ಳತನದ ಪ್ರೇಮದ ನೆನಪುಗಳು ನನ್ನ ಸ್ವಚ್ಛಂದ ಬದುಕ ಕೊಲ್ಲುತ್ತಿವೆಯಲ್ಲ, ಕೊಂಚ ಲಂಚ ಕೊಡುವೆ, ನಿಮ್ಮ ನೆನಪಿನ ಸಂಚಿನ ಹೊಂಚ ನಿಲ್ಲಿಸುವಿರ ದೊರೆ? ಕಟ್ಟಿಕೊಂಡವನ ಬಳಿ ನಾ ನನ್ನನ್ನೇ ಮರೆತು ಸೆರೆಗೊದ್ದು ಮಲಗಿರುವೆ. ನನ್ನ ಮಾನಸ ಮಂದಿರದ ಮೃದು ಮನಸ ಮತ್ತೆ ಮೋಸಗೊಳಿಸಬೇಡ ದೊರೆ. ನಿಮ್ಮ ಕನಸು ಮನಸ್ಸಿನ ವಿಲಾಸಿಯಾಗಬೇಕೆಂದವಳ ದಾಸಿಗಿಂತ ಕಡೆಗಣಿಸಿದ ನಿಮಗಿದು ಮನ ಬಗ್ಗಿ ನಮಿಸುವೆ. ನನ್ನಿಂದ ನಿಮ್ಮ ಸವಿ ಕಹಿ ನೆನಪುಗಳಿಗೆ ಶಾಶ್ವತ ಬಾಗಿಲ ಮುಚ್ಚಿಬಿಡಿ. ಇನ್ನೆಂದೂ ನಿಮ್ಮ ನೆನಪುಗಳು ನನ್ನ ತಾಕದಿರಲಿ. ನಾ ಹೆಚ್ಚಿನದಾಗಿ ಇನ್ನೇನನ್ನೂ ಹೇಳಲಾರೆ ದೊರೆ, ಮನ್ನಿಸಿ ಬಿಡಿ ಒಡೆಯ. ಧನ್ಯವಾದಗಳು.